ನಮಸ್ತೆ ವೀಕ್ಷಕರೇ, OM SHREE ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಂಗನವಾಡಿಗೆ ಬರ್ತಕ್ಕಂಥ ಚಿಕ್ಕ ಚಿಕ್ಕ ಕ್ಯೂಟಾಗಿರುವ ಮುದ್ದಾಗಿರುವ ಮಕ್ಕಳ ಆ್ಯಕ್ಟಿವಿಟೀಸನ್ನು ಅಪ್ಲೋಡ್ ಮಾಡಲಾಗಿದೆ. ಹಾಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಎನ್ಕರೇಜ್ ಮಾಡಿ. ತುಂಬ ಮುದ್ದಾಗಿರುವ ಮಕ್ಕಳ ಆ್ಯಕ್ಟಿವಿಟೀಸ್ ಚಾನಲ್ ಇದು, please.
Hi, hello, good morning children. ಹ್ಮ್ ಈ ವಾರದ ವಿಷಯ ಯಾವ್ದಪ್ಪ? ನಮ್ಮ ದೇಶ.
ನಮ್ಮ ದೇಶ.
ನಿನ್ನೆ ನಾವು ಆಚರಣೆ ಮಾಡಿದ್ವಲ್ಲ, ಅದು ಯಾವ ಹಬ್ಬ? ಯಾವ್ದು?
ಸ್ವಾತಂತ್ರ್ಯ ದಿನ.
ವೆರಿ ಗುಡ್, ಸ್ವಾತಂತ್ರ್ಯ ದಿನಾಚರಣೆ. ಇದೇ ತರ ನಾವು ಇನ್ನೂ ಕೆಲವೊಂದು ಹಬ್ಬಗಳನ್ನ ಮಾಡ್ತೀವಿ. ಗಾಂಧಿ ಜಯಂತಿ, ಆ ಅಂಬೇಡ್ಕರ್ ಜಯಂತಿ.
ಗಾಂಧಿ
ನೀವೆಲ್ಲ ಅಂಬೇಡ್ಕರ್ ಜಯಂತಿ ಎಲ್ಲ ಚೆನ್ನಾಗ್ ಜೋರ ಮಾಡ್ತೀರಲ್ವಾ? ಹಾ, ಅದೇ ರೀತಿ ಗಾಂಧಿ ಜಯಂತಿನೂ ಜೋರಾಗೆ ಮಾಡ್ತೀವಿ. ಗಾಂಧಿ ಜಯಂತಿ ಮತ್ತೆ ಆ ಮಕ್ಕಳ ದಿನಾಚರಣೆ, ನೆಹರು ಹುಟ್ಟಿದ ದಿನ, ಮಕ್ಕಳ ದಿನಾಚರಣೆ, ಗಣರಾಜ್ಯೋತ್ಸವ, ಇವನ್ನೆಲ್ಲ ನಾವು ರಾಷ್ಟ್ರೀಯ ಹಬ್ಬಗಳು ಅಂತ ಕರಿತೀವಿ.
ಗಾಂಧಿ ಜಯಂತಿ.
ಏನಂತ ಕರಿತೀವಿ?
ರಾಷ್ಟ್ರದ ಹಬ್ಬವನ್ನು
ಹಾ, ನಮಗೆ ಸ್ವಾತಂತ್ರ್ಯ ಯಾವಾಗ ಸಿಕ್ತಪ್ಪ? ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು. ಈ ನಾವು ಈಗ ನಿನ್ನೆ ಆಚರಣೆ ಮಾಡಿರ್ತಕ್ಕಂಥದ್ದು ಎಪ್ಪತ್ತೊಂಬತ್ತನೇ ಆಗಸ್ಟ್ ಹದಿನೈದನೇ ತಾರೀಕಿಂದು ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡಿದ್ವಿ ಅಲ್ವಾ? ಈಗ ಆ ಸ್ವಾತಂತ್ರ್ಯಕ್ಕೋಸ್ಕರ ಸುಮಾರು ರಾಷ್ಟ್ರೀಯ ನಾಯಕರು ಹೋರಾಟ ಮಾಡಿದ್ರು. ಗಾಂಧೀಜಿ, ನೆಹರು, ಸುಭಾಷ್ ಚಂದ್ರ ಬೋಸು, ರಾಜೇಂದ್ರ ಪ್ರಸಾದ್, ಆ ಮತ್ತೆ ಸುಮಾರು ಬಹಳ ಜನ, ಭಗತ್ ಸಿಂಗು, ಆ ಆಮೇಲೆ ಚಂದ್ರಶೇಖರ್ ಆಜಾದ್, ಬಹಳ ಜನ ಸ್ವಾತಂತ್ರ್ಯಕ್ಕೋಸ್ಕರ ಹೋರಾಟ ಮಾಡಿದ್ರು, ಪ್ರಾಣವನ್ನ ಕೊಟ್ರು. ಆ ತರದಲ್ಲಿ ಕೆಲವರೊಂದ್ ಚಿತ್ರವನ್ನ ತೋರಿಸ್ತೀನಿ, ನೀವ್ ಯಾರ್ಯಾರಂತ ಹೇಳ್ಬೇಕು. ನೋಡ್ರಿ, ಇದು ಯಾರ ಚಿತ್ರ?
ಸುಭಾಷ್ ಚಂದ್ರ ಬೋಸ್.
ವೆರಿ ಗುಡ್, ಯಾರ್ದು?
ಸುಭಾಷ್ ಚಂದ್ರ ಬೋಸ್.
ಆ ನೆಕ್ಸ್ಟ್ ಇದು ಯಾರ ಚಿತ್ರ?
ಅಂಬೇಡ್ಕರ್.
Very good. ಇದು?
ಗಾಂಧೀಜಿ. ಗಾಂಧೀಜಿ.
Very good. ಇದು ಹ್ಮ್ ಯಾರ್ದಿದು? ನೆಹರು. ಹ್ಮ್ ಇದು ನೆಹರೂರವರ ಭಾವಚಿತ್ರ. ನೋಡ್ರಿ, ಇವರೆಲ್ಲ ನಮ್ಗೆ ಸ್ವಾತಂತ್ರ್ಯ ಸಿಗ್ಬೇಕು ಅಂತ ಹೇಳ್ಬಿಟ್ಟು ತುಂಬಾ ಹೋರಾಟವನ್ನ ಮಾಡಿದ್ದಾರೆ. ಇವರೆಲ್ಲ ರಾಷ್ಟ್ರೀಯ ನಾಯಕರು. ಯಾರು ಹೇಳ್ರಿ ಇವ್ರು?
ರಾಷ್ಟ್ರದ ನಾಯಕರು.
ಆ ರಾಷ್ಟ್ರೀಯ ನಾಯಕರು. ನಮ್ಮ ದೇಶ ಯಾವ್ದು?
ನಮ್ಮ ದೇಶ
ಹಾ, ಯಾವ್ದು? ಭಾರತ.
ಭಾರತ.
ಆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ದೊರೆಯೋದಕ್ಕೋಸ್ಕರ ಇವರು ತುಂಬಾ ಹೋರಾಟ ಮಾಡಿದ್ದಾರೆ. ನಮ್ಮ ರಾಷ್ಟ್ರೀಯ ಹಬ್ಬಗಳ ಬಗ್ಗೆ, ನಮ್ಮ ರಾಷ್ಟ್ರೀಯ ನಾಯಕರ ಬಗ್ಗೆ ನಿಮ್ಗೆಲ್ಲ ಗೊತ್ತಾಯ್ತಾ? ಅವ್ರ ಹೆಸರನ್ನ ಕೇಳಿದ್ರೆ ಹೇಳ್ಬೇಕು. ಕ್ಲಾಪ್ಸ್ ಹಾಕ್ರಿ ಎಲ್ಲ.